ಇದು ಇನ್ನೂ ಒನ್ ವೇನಾ ಅಣ್ಣ? ಇದು ಗ್ಯಾಪ್ ಇದ್ದಲ್ಲಿ ನಿಂದಿರ್ಸ್ಕೊಳ್ಳೋಣ. ಅಯ್ಯೋ ಹೊಡ್ದಂಗೆ ಆಯ್ರು ನೋಡು. ಒಬ್ಬೊಬ್ಬೊಬ್ಬೊಬ್ಬ ಯಾವ ಗುಡಿ ಅದು? ಅಕ್ಷ, ನಿನ್ನ ಗಾಡಿದ ಹೆಂಗ ತಗದ್ನ ಗೊತ್ತಾ ನಾನು? ಬೆಳಗ್ಗೆ ಹತ್ರ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡುಡುಮ್. ಇವಾಗ ಟೈಮ್ ಹನ್ನೆರಡು ಗಂಟೆ, ನಾವು ಇಲ್ಲೇ ಇದ್ದಿದ್ದು ಸಂತೃಪ್ತಿ ಒಳಗೆ. ಹಾಂ ತೆಗಿತೀನಿ. ಸೊ ಇವಾಗ ರೂಮ್ ಚೆಕ್ಔಟ್ ಆಯ್ತು. ಇವನು ಯಾವಾಗ ಇಟ್ಟನ್ಲೇ? ನಮ್ಮ ಗೌತು, ರಾಘಣ್ಣ ಎಲ್ಲರೂ ರೆಡಿ. ಇವಾಗ ಬಿಟ್ಟರೆ ಕುಂದಾಪುರ ಪ್ಲಾನ್ ಇರೋದು. ಫುಲ್ಲು ಕ್ರೌಡ್ ಐತಿ ಇವತ್ತು. ಮೇ ಬಿ ಲಾಂಗ್ ವೀಕೆಂಡ್ಸ್ ಅಂತ. ಲಾಂಗ್ ವೀಕೆಂಡ್ಸ್ ಒಂದು, Year End ಎರಡು ಕಲ್ತು ಒದ್ದಾಟ. ಗೊತ್ತು ಯಾವ ಬ್ಯಾಂಕ್ ದರೋಡೆ ಮಾರಕೊಂಟೆ? ಎಸ್ ಬಿ ಐ ಊಟಕ್ಕೆ ಹೋಗಿರ್ತಾರೋ ಅವ್ರು.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಆ ಕಡೆ ರೋಡಿಗೆಲ್ಲ ನಾವು ಹೋಗಿ, ಅಣ್ಣ ನಾವು ನಿನ್ನೆ ಹೋಗಿದ್ದು ರೋಡ್ ಕಾಣತ್ತೆ ನೋಡೋಣ ಅಲ್ಲಿ. ಇದು ಇನ್ನೂ ಒನ್ ವೇನಾ ಅಣ್ಣ? ಇದು ಇವನು ಯಾವಂಟವನು? ಇವ್ರು ಇನ್ನೂ ಬರಲಿಲ್ಲಲ್ಲ? ಗ್ಯಾಪ್ ಇದ್ದಲ್ಲಿ ನಿಂದಿರ್ಸ್ಕೊಳ್ಳೋಣ. ಅಯ್ಯೋ ಹೊಡ್ದಂಗೆ ಆಯ್ರು ನೋಡು. ಹಾಂ ಟೈಮ್ ಒಂದಾಯ್ತು. ಜಸ್ಟ್ ಇಲ್ಲೊಂದು ಬ್ರೇಕ್ ಹಾಕ್ಕೊಂಡು ಅಣ್ಣನ ಲಗೇಜನ್ನು ಟೈ ಮಾಡಿದ್ವಿ. ಹಾಂ ಅಕ್ಷಯ್, ಇಲ್ಲಿಂದ ಮಿರ್ಜಾನ್ ಮಿರ್ಜಾನ್ ಫೋರ್ಟಿಗೊಂದು ಹೋಗೋದು ಪ್ಲಾನ್ ಐತಿ. ಆಲ್ಮೋಸ್ಟ್ ಇಲ್ಲಿಂದ ಇನ್ನೊಂದು ನೂರೈವತ್ತು ಕಿಲೋಮೀಟ್ರ್ ಇರ್ಬೇಕು ಕುಂದಾಪುರ. ಹೋಗಮಂತ. ನಾನು ಮ್ಯೂಟ್ ಮಾಡ್ಕೊಂಡಿನಿ ಅಣ್ಣ, ಮ್ಯೂಟ್ ಮಾಡೀನಿ ಮ್ಯೂಟ್ ಮಾಡೀನಿ. ಆಯ್ತಣ್ಣ, ಐತಿ. ಬ್ಯಾಟ್ರಿ ಅಲ್ಲ, ಮೆಮೊರಿ. ಇನ್ನೊಂದು ಕಾರ್ಡ್ ಐತೆ, ಅದನ್ನ ಹಾಕ್ನ ಆಮೇಲೆ.
ಇಲ್ಲೆಲ್ಲ ಈ ಮನೆಗಳು ಅನ್ನೋತ ಕ್ಲಾಸಿಕ್. ಮೇ ಬಿ ನಿಮಗೆ ನಾಯ್ಸ್ ಕೇಳ್ತಿರ್ಬೋದು. ಸಿ ನಿನ್ನೆ ಇದೇ ರೋಡ್ನಾಗ ಬಂದಿದ್ದು. ಏಳೆಂಟು ಕಿಲೋಮೀಟ್ರ್ ಹೋದರೆ ಮೇ ಬಿ ನಾವು ನಿನ್ನೆ ಬಂದಿರೋ ರೋಡ್ ಬರ್ಬೋದು. ಸ್ಟ್ರೈಟ್ ಹೋದರೆ ಮಂಗಳೂರು. ಬಾಬಾ ಬಾಬಾ ಬಾಬಾ, ಯಾವ ಗುಡಿ ಅದು? ಇದೇನಾ ಮಿರ್ಜಾನು? ಹ್ಞೂ, ಅಂದ್ರೆ ರೈಟ್ ತೊಗೋಬೇಕು. ಗೊತ್ತೈತಿ, ಆದ್ರೆ ತ ನೆನಪಿಲ್ಲ. ಹ್ಞೂ, ಇದೇ ತಗ ಇದೇ ತಗ, ಮುಂದಕ್ಕೆ ಹೋದಲ್ಲೇ. ಅದ ಈ ಮಕ್ಕಳು ನೋಡು, ಬೋರ್ಡು ಆ ಕಡೆ ಎಲ್ಲೂ ಹಾಕಿಲ್ಲ. ಬರ್ರಿ. ಹ್ಞೂ, ಮತ್ತೆ ಇನ್ನೊಂದು ಸಲ ಮಿರ್ಜಾನ್ ಫೋರ್ಟಿಗೆ ಬಂದ್ಬಿಟ್ವಿ. ಎಲ್ಲಿಗೆ? ಅಲ್ಲಿ ಉಲ್ಟಾಕ್ಬೇಕು. ಮತ್ತೆ ಇನ್ಯಾಕೆ ಸೈಡು? ಏ ಅಪೋಸಿಟ್ ಸೈಡ್ನಾಗ ಸಾಲಕ್ಕೆ ಬಿಡ್ರಿ ಇವತ್ತಿನ ಗಾಡಿ. ಸಾಲಕ್ಕೆ ಒನ್ ಬೈ ಒನ್ ಬಿಡ್ರಿ, ಫೋಟೋ ತಕ್ಕಣಮ್ಮ. ಏ ಹಂಗೆ ಹೊಡಿ ಹೊಡಿಯ.
ಪೂರ್ತಿ ಮುಂದೆ ಹೋಗ್ಬೇಡ, ಟರ್ನಿಂಗ್
<laughs> ಏ ಇನ್ನೊಂದು ಸ್ವಲ್ಪ ಮುಂದೋಡಿಲ್ಲ. ಹ್ಞೂ ಒಳಗೇನು ಹೋಗೋದಿಲ್ಲಲ್ಲ. ಮಳೆಗಾಲದಾಗ ಒಂದ್ಸಲ ಬರ್ಬೇಕಲ್ಲ ಆ್ಯಕ್ಚುಲಿ ಇಲ್ಲಿ. ಎಲ್ಲ ಸೈಲೆನ್ಸರ್ ಮೇಲೆ ಕುಂತ್ಕೊಂಡಿದ್ದೆ. ಏನಾತ್ಲೆ ಅಕ್ಷಯ್? ಒನ್ ಅವರ್ದು ಬ್ಯಾಕ್ ವಾಟರ್ಸು ಅದೊಂದು ನೋಡೋದೈತೆ ಪ್ಲಾನು, ಅದೊಂದು ಕಾಂಡ್ಲ ವಾಕ್ ಅಂತ. ಸೊ ಅದನ್ನ ನೋಡ್ಕೊಂಡು ಹಂಗಿದ್ದಂಗೆ ಸ್ಟೇ ಮಾಡೋ ಪ್ಲಾನ್. ಹಾ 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 ಅನ್ನಾವತ ಬಂದಾತ ಅಣ್ಣ. ಅಕ್ಷಯ, ನಿನ್ನ ಗಾಡಿದ ಹೆಂಗ ತಗದ್ನೆ ಗೊತ್ತಾ? ನಾನು ಮೇ ಬಿ ಬಂದಿರ್ಬೋದು ಅನ್ಕೊಳಕತ್ತೀನಿ ನಿನ್ನ ಗಾಡಿದು. ಈಗ ಜಸ್ಟ್ ಆನ್ ಮಾಡಿದೆ, ರೆಕಾರ್ಡ್ ಆಗಿರ್ಬೋದು ಅನ್ಸುತ್ತ. ಇದು ಹೊಸ ಮಾಡ್ರನಪ್ಪಿ ಅಲ್ಟೆ. ಬರ್ರಿ ಬರ್ರಿ. ಹಾ ಹೌದು ನೋಡ್ಲಿ, ಅಘನಾಶಿನಿ ಬ್ಯಾಕ್ ವಾಟರ್ಸ್ ಹೋಗಮ್ಮ ಅದು ಇದು ಅಂತ ಏನೇನೋ ಅನ್ಕೊಂಡ್ವಿ. ಅಲ್ಲಪ್ಪೇ, ನಮ್ಮ ರವಿ ಸಿಂಗರ್ನ ಮಾತಾಡ್ಸ್ಕೊಂಬರೋಣ, ಹಾಡ್ ಆಡ್ರಿ ಅಂತಂದು. ಯಾರ್ದನ ಬರ್ತಡೇ ಆಡಿಸ್ಬಿಡಮ್ಮ ಅಣ್ಣನ ಕೈಲಿ. ಬೆಳಗ್ಗೆ ಹತ್ರ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡುಡುಮ್.
ಇದಲ್ಲ ಇದಲ್ಲ ಅದು.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡೊಡಂ.
ಬಂದೆ ಬಂದೆ ವಸ್ತು ನೋಡ್ರ ಬುಲ್ಲೋಡ.
ಗುಡಿ ದೊಡ್ಡಲಕ್ಕ ಹೋಯ್ತಲ್ಲಪ್ಪ. ಏ ಬ್ರಿಡ್ಜ್ ಮೇಲೆ ದೊಡ್ಡ ಲೆಕ್ಕ ಬಂತ ಗಾಡಿ. ಓ ಬ್ರಿಡ್ಜ್ ಮೇಲೆ ಹಿಂಗ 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 ಕುಣಿಸ್ಬಿಡ್ತು. ಆದ್ರೂ ಈ ಲೆವೆಲ್ Traffic ಏನ್ ಲೇಪ. ಹಾ ಬಟ್ ಹಾ ಸೀಸನ್ ಹಾ ಅದಾ ಹಾ ಇದ ಫೋಟಾ ಇದು. ಹಾ ಜಸ್ಟ್ ಇಲ್ಲಿ ಇಲ್ಲಿ ಊರು ಊರದ್ದು ಅದ್ರ ಮ್ಯಾಲ ನೀರ್ನ ಇದು ಮಾಡ್ತಾರ ಹಿಂಗ. ಹೌದಾ? ಏ ಇವಂದ್ ಹಿಂದ ಲೈಟ್ಗಳು ನೋಡ್ಲಿ, ಅವ್ನು ಹೆಂಗ ಹಾಕ್ಸನ? ಅವ್ನು ಬ್ರೇಕ್ ಹಾಕ್ತಾನ ನೋಡು ಅಲ್ಲಲ್ಲ. ಹ್ಞೂ ಹೌದೌದು ಹೌದು ಹೌದು ಹೌದು. ಆ ಶೂಟ್ ಮಾಡೋದು ಇಲ್ಲೇನ? ಹಾಂ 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 ಹೌದಣ್ಣ, ರಿಪೇರ್ದಾ? ಹಾಂ ಹಾಂ ಹಾಂ. ಉಳ್ದವ್ರ ಕಣ್ಣಂತ ನೋಡಿದ್ರೆ ಆಲ್ಮೋಸ್ಟ್ ಅರ್ಧಕ್ಕರ್ಧ ಇದನ್ನ ತಿಳ್ಕೊಂಡಂಗ ಅಲ್ಲಿ ಫೋನ್ಗಿನ್ ಬಂದಿರ್ತ ಬಳ್ಳೆ. ಹೌದಾ? ಲೈಟ್ ನೋಡು, ದೊಡ್ಡ ಲೆಕ್ಕ ಆಕ್ಷನ್. ಏ ಬಸ್ಸಿನ ಟೈಲೈಟ್ಲೆ ಇದೇನ್ಲೇ ಅದು ಸ್ಟ್ಯಾಂಡ್ಗಳ ಇವು ಮೀನ ಮೀನ್ ತಂದು ಬಿಡಾಕ. ಹಾಂ ಹಾಂ ಹ್ಞೂ ಹೆಂಗ ಹೋಗ್ಬರಮ್ಮ? ಹ್ಞೂ ಹ್ಞೂ ಓಕೆ ಚಿನ್ನ. ಇಲ್ಲ ಇಲ್ಲ ಒಳಗೈತೆ ನಂದು. ಹಾಂ ನೀನೇ ಮ್ಯಾಪ್ ಹಾಕ್ಯ, ನೀನೇ ಮುಂದಿರು. ಹ್ಞೂ ಸೈಡ್ ಹಾಕಣ. ಕಾಂಡ್ಲಾ ಕಾಂಡ್ಲಾ ವಾಕ್.
ಅಯ್ಯೋ ನಿಮ್ಮ ಹೊಡೆದ ಫೋನ್ ಬಸ್ನಾನ ಸಿಮೆಂಟಿನ ಇಟ್ಟಿದ್ರು ಟಚ್ ಅನ್ನ ಮಾಡ್ತಿದ್ದ ಅವನು. ಐದು ಫೀಟ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿರ್ತಿದ್ದ. ಅಣ್ಣ ಇಲ್ಲೆಲ್ಲೇನು ಸೈಡ್ ಹಾಕಣ. ಹ್ಞೂ ತಡಿ ತಡಿ, ಅಷ್ಟೇ ನಿಂದ್ರು, ಮತ್ತೆ ಅಲ್ಲಿದ್ದ ಅಲ್ಲಿಲ್ಲ.